ಈಗ ಯಾವ ರೀತಿ ಕೇಜ್ರಿವಾಲ್ ಅವರನ್ನ ಯಾರೋ ಒಂದು ಬಾಯಿ ಬಿಡಿಸಿ ಅವರ ಹೆಸರನ್ನ ಹೇಳಿಸುವಂಥದ್ದು, ನಂತರ ಅವರನ್ನ ಜೈಲಿಗೆ ಕಳಿಸುವಂಥದ್ದು. ಜಾರ್ಖಂಡಲ್ಲಿ ತಾವು ಮುಖ್ಯಮಂತ್ರಿಗಳನ್ನ ಇಳಿಸಿದ್ರಿ. ಈಗ ನಿಮ್ಮ ನಿಮ್ಮ ಟಾರ್ಗೆಟ್ ಯಾರು? ಮುಂಚೆ ನೀವು ಡಿ ಕೆ ಶಿವಕುಮಾರ್ ಅವ್ರನ್ನ ಟಾರ್ಗೆಟ್ ಮಾಡಿದ್ರಿ. ಪಾಪ ಇಪ್ಪತ್ತೊಂದು ದಿವಸಗಳ ಕಾಲ ಅವ್ರು ಜೈಲಲ್ಲಿ ಇರ್ಬೇಕಾಯ್ತು. ಆ ಕೇಸ್ ಏನಾಯ್ತು ಇವತ್ತು? ನಿಮ್ಮ ಹಗರಣ, ನಿಮ್ಮ ಸರ್ಕಾರದಲ್ಲಿ ಹಗರಣಗಳಾದಾಗ ನೀವು ಎಷ್ಟಕ್ಕೆ ತನಿಖೆಯನ್ನು ಕೊಟ್ಟಿದ್ರಿ? ಅವಾಗ ನಿಮ್ದೇ ಗವರ್ನರ್ ಇರ್ಲಿಲ್ವಾ? ಇವತ್ತು ಪಾದಯಾತ್ರೆ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಯಾವ ವಿಷಯದಲ್ಲಿ ಪಾದಯಾತ್ರೆ ಮಾಡ್ಬೇಕಪ್ಪ ಇವರು? ಅವರು ಹೊಸದಾಗಿ ಮದುವೆ ಆದಾಗೆ ಜೆ ಡಿ ಎಸ್ ಅವರು ಮತ್ತೆ ಬಿಜೆಪಿ ಅವರು ಒಂದು ಮದುವೆ ಆಗಿದ್ದಾರೆ. ಹೊಸ ಗಂಡು ಕುಮಾರಸ್ವಾಮಿ ಅವರು ಯಾವ ರೀತಿಯ ಹೇಳಿಕೆಗಳನ್ನ ಅವ್ರ ಪಕ್ಷದ ಅವರಿಗೆ ಕೊಟ್ಟಿದ್ದಾರೆ ಅಂತ ಹೇಳಿ ಸಂಸಾರ ಬಹಳಷ್ಟು ದಿವಸ ನಡೆಯೋದಿಲ್ಲ. ಇವತ್ತು ನಿನ್ನೆಯ ಘಟನೆಯನ್ನು ನೋಡ್ಬೇಕಾದ್ರೆ ಮುಖ್ಯಮಂತ್ರಿಗಳ ವಿರುದ್ಧ ತನಿಖೆಗೆ ಇವರು ಗವರ್ನರ್ ಅವರು ಇದನ್ನ ಕೊಟ್ಟು ಅನುಮತಿಯನ್ನು ಕೊಟ್ಟು ಇವತ್ತು ಡೆಲ್ಲಿಗೆ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ರು. ಏನಾಗಾದ್ರೆ ಅರ್ಥ? ಈಗ ಯಾವ ರೀತಿ ಕೇಜ್ರಿವಾಲ್ ಅವರನ್ನ ಯಾರೋ ಒಂದು ಬಾಯಿ ಬಿಡಿಸಿ ಅವರ ಹೆಸರನ್ನ ಹೇಳಿಸುವಂಥದ್ದು, ನಂತರ ಅವರನ್ನ ಜೈಲಿಗೆ ಕಳಿಸುವಂಥದ್ದು. ಇದೇ ರೀತಿ ಜಾರ್ಖಂಡಲ್ಲಿ ತಾವು ಮುಖ್ಯಮಂತ್ರಿಗಳನ್ನ ಇಳಿಸಿದ್ರಿ, ಈ ರೀತಿ ಅವರನ್ನ ಜೈಲಿಗೆ ಕಳಿಸಿದ್ರಿ. ಈಗ ನಿಮ್ಮ ನಿಮ್ಮ ಟಾರ್ಗೆಟ್ ಯಾರು? ನೀವು ಯಾರನ್ನು ಟಾರ್ಗೆಟ್ ಮಾಡ್ತಾ ಇದ್ದೀರಾ? ಮುಂಚೆ ನೀವು ಡಿ ಕೆ ಶಿವಕುಮಾರ್ ಅವ್ರನ್ನ ಟಾರ್ಗೆಟ್ ಮಾಡಿದ್ರಿ. ಏನಾಯಿತು ಕೋರ್ಟಲ್ಲಿ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ? ಪಾಪ ಇಪ್ಪತ್ತೊಂದು ದಿವಸಗಳ ಕಾಲ ಅವ್ರು ಜೈಲಲ್ಲಿ ಇರಬೇಕಾಯ್ತು. ಆ ಕೇಸ್ ಏನಾಯ್ತು ಇವತ್ತು? ನಿಮ್ಮದೇ ಅವಧಿಯಲ್ಲಿ ಆ ಕೇಸಿನ ಫಲಿತಾಂಶ ಏನಾಯಿತು? ನೀವು ಇವತ್ತು ಮುಖ್ಯಮಂತ್ರಿಗಳೇ ಮಾಡ್ತಾ ಇದ್ದೀರಲ್ಲ, ಏನಕ್ಕೋಸ್ಕರ ಮಾಡ್ತಾ ಇದ್ದೀರಾ? ನಿಮ್ಮ ಹಗರ ನಿಮ್ಮ ಸರ್ಕಾರದಲ್ಲಿ ಹಗರಣಗಳಾದಾಗ ನೀವು ಎಷ್ಟಕ್ಕೆ ತನಿಖೆಯನ್ನು ಕೊಟ್ಟಿದ್ರಿ? ಅವಾಗ ನಿಮ್ಮದೇ ಗವರ್ನರ್ ಇರಲಿಲ್ವಾ? ನೀವ್ಯಾಕೆ ತನಿಖೆಯನ್ನು ಗವರ್ನರ್ ಕೊಡಲಿಲ್ಲ? ಯಡಿಯೂರಪ್ಪ ಅವರ ವಿರುದ್ಧ ಅಷ್ಟು ಹಗರಣಗಳು ಬಂದಾಗ ಯಾಕೆ ನೀವು ತನಿಖೆಗೆ ಕೊಡಲಿಲ್ಲ? ಈಗ ಮೊನ್ನೆ ಸರ್ಕಾರದಲ್ಲಿ ಇದ್ದಾಗ ಹಲವು ಹಗರಣಗಳು ಬಂದ ಅದಾಗ ನೀವು ತನಿಖೆ ಕೊಡಲಿಲ್ಲ? ಈಗ ಖಾಲಿ ಮುಖ್ಯಮಂತ್ರಿಗಳ ವಿರುದ್ಧ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಪಾರ್ಲಿಮೆಂಟಲ್ಲಿ ಹೇಳಿದ್ದಾರೆ, ಅಸೆಂಬ್ಲಿಯಲ್ಲಿ ಹೇಳಿದ್ದಾರೆ. ಅದನ್ನೆಲ್ಲದನ್ನು ನೀವು ಬದಿಗಿಟ್ಟು ಇವತ್ತು ನೀವು ಒಂದು ತನಿಖೆಗೆ ಅನುಮತಿ ಕೊಡ್ತೀರಾ ಅಂತ ಹೇಳಿದ್ರೆ ಇದು ಯಾವ ನ್ಯಾಯ ಅಂತ ಬೇಕಲ್ಲ. ಅಸೆಂಬ್ಲಿಯಲ್ಲಿ ಡಿಸ್ಕಷನ್ ಆಗಿದೆ ಅಲ್ಲ, ವಿಧಾನ ಪರಿಷತ್ತಲ್ಲಿ ಡಿಸ್ಕಷನ್ ಆಗಿದೆ ಅಲ್ಲ, ಅದನ್ನು ಹೊರಗಿನ ತಗೊಳ್ಳಿ ಅಲ್ಲ ಅಂತ ಹೇಳಿದ್ರೆ ಏನು? ಈಗ ಅವ್ರ ಬಗ್ಗೆ ಯಾರ ಹತ್ರನಾದ್ರೂ ಒಂದು ಹೇಳಿಕೆಯನ್ನು ಹೇಳಿಸ್ಕೊಳ್ಬೇಕು, ಕಾಂಗ್ರೆಸ್ ಪಕ್ಷವನ್ನು ಅಸ್ಥಿರಗೊಳಿಸಬೇಕು, ಇಲ್ಲ ನಮ್ಮ ಪಕ್ಷಕ್ಕೆ ಸೇರಿ ಇಲ್ಲದಿದ್ರೆ ನಿಮ್ಮ ಗೌರ್ಮೆಂಟನ್ನು ಕಳಿತೀವಿ ಅಂತ ಹೇಳೋ ಸ್ಥಿತಿಗೆ ಇವತ್ತು ಬಿ ಜೆ ಪಿಯವರು ಬರ್ತಾ ಇದ್ದಾರೆ. ಇವತ್ತು ಪಾದಯಾತ್ರೆ ಮಾಡಲಿಕ್ಕೆ ಹೊರಟಿದ್ದಾರೆ. ಯಾವ ವಿಷಯದಲ್ಲಿ ಪಾದಯಾತ್ರೆ ಮಾಡಬೇಕಪ್ಪ ಇವರು? ಯಾವ ವಿಷಯದಲ್ಲಿ ಮಾಡಬೇಕಾಗಿತ್ತು? ಇಷ್ಟೊಂದು ಜ್ವಾಲಂತ ಸಮಸ್ಯೆಗಳಿದಿರ್ಬೇಕಾದ್ರೆ ಇದನ್ನ ಬೆಲೆ ಏರಿಕೆ ಬಗ್ಗೆ ಇವರು ಪಾದಯಾತ್ರೆ ಮಾಡಬೇಕಾಗಿತ್ತು. ಇವರು ಪಾದಯಾತ್ರೆ ಯಾರಿಗೆ ಮಾಡಬೇಕಾಗಿತ್ತು ಅಂತ ಹೇಳಿದ್ರೆ, ನಮ್ಮಿಂದ ಜಿ ಎಸ್ ಟಿ ಎರಡು ನಮ್ಮ ಎರಡನೇ ನಮ್ಮ ದೇಶದಿಂದ ನಮ್ಮ ರಾಜ್ಯದಿಂದ ತಗೊಂಡು ಹೋಗ್ತಾ ಇರೋ ಹಣಕ್ಕೆ ನಮಗೆ ನ್ಯಾಯ ಕೊಡ್ತಾ ಇಲ್ಲ ಅನ್ನೋದು ಪಾದಯಾತ್ರೆ ಮಾಡಬೇಕಾಗಿತ್ತು. ಇವರು ಮೈಸೂರಿಗೆಲ್ಲ ಪಾದಯಾತ್ರೆ ಮಾಡಬೇಕಾಗಿತ್ತು, ಇವರು ಮಾ ಪಾದಯಾತ್ರೆ ಮಾಡಬೇಕಾಗಿತ್ತು ದೆಹಲಿಗೆ ಮಾತ್ರ ಬಡ್ ಮಾಡಬೇಕಾಗಿತ್ತು. ಇಷ್ಟು ಪಾರ್ಲಿಮೆಂಟ್ ಸದಸ್ಯರು ನಾವು ಕೊಟ್ಟಿದ್ದೀವಲ್ಲ, ಅದಕ್ಕೆ ಇವರು ಪಾದಯಾತ್ರೆ ಮಾಡ್ತಾ ಮಾಡಬೇಕಾಗಿತ್ತು. ಅದನ್ನು ಬಿಟ್ಬಿಟ್ಟು ಇವರು ಪಾದಯಾತ್ರೆ ಅಂತ ಹೇಳಿ, ಬಹುಶಃ ಅವರು ಹೊಸದಾಗಿ ಮದುವೆ ಆದಾಗೆ ಜೆ ಡಿ ಎಸ್ ಅವರು ಮತ್ತು ಬಿ ಜೆ ಪಿಯವರು ಒಂದು ಮದುವೆ ಆಗಿದ್ದಾರೆ.
ಆಗಿರ್ಬೋದು, ನಿನ್ನೆ ನೋಡಿರ್ಬೋದು ಯಾವ ರೀತಿಯ ಅವರ ಹೊಸ ಗಂಡು ಕುಮಾರಸ್ವಾಮಿ ಅವರು ಯಾವ ರೀತಿಯ ಹೇಳಿಕೆಗಳನ್ನು ಅವ್ರ ಪಕ್ಷದ ಅವರಿಗೆ ಕೊಟ್ಟಿದ್ದಾರೆ ಅಂಥೇಳಿ. ಬಹುಶಃ ಅವರು ಬಹಳ ದಿವಸಗಳ ಕಾಲ ಈ ಒಂದು ಅವ್ರದ್ದೇನು ಒಟ್ಟಿಗೆ ಮದುವೆ ಸಂಸಾರ ಮಾಡಲಿಕ್ಕೆ ಹೋಗಿದ್ರು, ಆ ಸಂಸಾರ ಭಾಳಷ್ಟು ದಿವಸ ನಡೆಯೋದಿಲ್ಲ. ಇದರ ಬಗ್ಗೆ ನಾವೇನು ಹೇಳಲಿಕ್ಕೆ ಹೋಗೋದಿಲ್ಲ, ನಮಗೆ ನಡೆದ್ರು ಒಂದೇ ನಡೀದೇ ಹೋದ್ರು ಒಂದೇ. ಆದರೆ ಎಂತೆಂಥ ಮನಸ್ಥಿತಿಯವರು ಇದೇ ಕುಮಾರಸ್ವಾಮಿ ಅವ್ರನ್ನ ಯಾವ ರೀತಿ ಅವರು ಬೈದಿದ್ರು, ಯಾವ ರೀತಿ ಅವರ ಅಧಿಕಾರದಿಂದ ಇಳಿಸಿದ್ರು, ಅದನ್ನೆಲ್ಲ ಮರೆತು ಆ ಕಡೆ ಹೋಗಿದ್ರು. ಈಗ ಸೇರಿ ಇನ್ನೂ ಎರಡು ಮೂರು ತಿಂಗಳಾಗಿಲ್ಲ, ಆವಾಗಲೇ ಅವ್ರ ಬಗ್ಗೆ ಮಾತಾಡೋದನ್ನು ಯಾವ ರೀತಿ ಇದೆ, ಅವ್ರನ್ನ ಯಾವ ರೀತಿ ಸಹಿಸ್ಕೊಳ್ತಾರೆ ಅನ್ನೋದನ್ನು ನೀವು ನೋಡಬೇಕು. ಬಹುಶಃ ನಿನ್ನೆ ವೀಡಿಂಗ್ ಕ್ಲಿಪ್ಪನ್ನು ನೋಡಬೇಕಾದ್ರೆ ನಾನು ತಿಳ್ಕೊಂಡಿದ್ದೆ ಇವತ್ತೇನೋ ನಾಳೆನೋ ಅವ್ರು ರಾಜೀನಾಮೆ ಕೊಡ್ಬೋದು. ಯಾಕೆಂತೇಳಿ ಅವರ ಮಾತುಗಳು ಆ ರೀತಿ ಇತ್ತು, ನಾವು ಯಾಕೆ ಇವ್ರಿಗೆ ಬೆಂಬಲವನ್ನು ಕೊಡಬೇಕು, ಇವ್ರ ಜೊತೆ ನಾವು ಯಾಕೆ ಇರಬೇಕು, ನಮ್ಮ ಇಡೀ ಸಂಸಾರಕ್ಕೆ ವಿಷ ಹಾಕಿದ್ದಾರೆ. ಯಾಕೆಂತೇಳಿದ್ರೆ ಅವರ ಮನದಾಳದ ಮಾತುಗಳನ್ನು ಹೇಳಿದವರು, ಯಾವುದೇ ಯೋಚನೆ ಮಾಡಿ ಹೇಳಿರ್ಲಿಕ್ಕಿಲ್ಲ, ಬಂದ ಮನದಾಳದ ಮಾತುಗಳನ್ನು ಅವರು ಸತ್ಯವನ್ನು ನುಡಿದಿದ್ದಾರೆ. ಆ ಸತ್ಯವನ್ನು ನುಡಿದಂಥ ವ್ಯಕ್ತಿ ನಾನು ಅನಿಸಿತ್ತು ಎಲ್ಲೋದ್ರೂ ನಾಳೆ ರಾಜೀನಾಮೆಯನ್ನು ಕೊಡ್ಬೋದು ಅಂತ ಹೇಳ್ಬಿಟ್ಟು. ಬಟ್ ಕೊಡಿ ಅಂತ ನಾವೇನು ಕೇಳ್ತಾ ಇಲ್ಲ, ಬಟ್ ನಮಗೆ ಅನಿಸಿದ್ದನ್ನು ನಾನು ಹೇಳ್ತಾ ಇರೋದು. ಈ ರೀತಿ ಮನೋಭಾವನೆಯನ್ನು ಹೊಂದಿದ್ದಾರೆ. ಇನ್ನೂ ಒಂದು ಭಾಳ ಆಶ್ಚರ್ಯ ಆಯಿತು ಅಂತ ಹೇಳಿದ್ರೆ, ಪುನೀತ್ ಕೆರೆಹಳ್ಳಿ ಅಲ್ಲ, ಪುನೀತ್ ಕೆರೆಹಳ್ಳಿ ಅನ್ನೋನು ಸಿ ಅದಕ್ಕೆ ಮುಖ್ಯ ಗೃಹ ಸಚಿವರು ಅದಕ್ಕೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅದನ್ನೆಲ್ಲದನ್ನೂ ಕೊಟ್ಟಿದ್ದಾರೆ. ಪುನೀತ್ ಕೆರೆಹಳ್ಳಿ ಬಗ್ಗೆ ಇವತ್ತು ಒಬ್ಬ ರೌಡಿ ಶೀಟರ್ ಆಗಿ ಹಲವಾರು ಕೇಸುಗಳು ಅವರನ್ನು ದಾಖಲೆ ಆಗಿದೆ. ನಮ್ಮ ಜಿಲ್ಲೆಯ ಶಾಸಕರೊಬ್ಬರು ಹೋಗಿ ಅವರನ್ನು welcome ಮಾಡುವಂಥದ್ದನ್ನು ನಾನು ನಿನ್ನೆ ಟಿ ವಿಯಲ್ಲಿ ಮತ್ತು ವಾಟ್ಸಪ್ಪಲ್ಲಿ ನೋಡಿದೆ. ಇನ್ನೊಬ್ಬರು ಮಾಜಿ ಸಂಸದರು. ನನಗೇನು ಬೇಸರ ಅಂತ ಹೇಳಿದ್ರೆ, ಈ ಸಣ್ಣ ವಯಸ್ಸಲ್ಲಿ ತಮಗೆ ಅಧಿಕಾರವನ್ನು ಸಿಕ್ಕಿದೆ, ನಿಮಗೆ ನೀವೆರಡು ಸಲ ಸಂಸದರಾಗಿದ್ರಿ, ನೀವೆರಡು ಸಲ ಸಾ ಒಬ್ಬರು ಶಾಸಕರಾದಂಥವರು, ಯಾರನ್ನ welcome ಮಾಡಬೇಕು ಅನ್ನೋದಾದ್ರೂ ಒಂದು ಸ್ವಲ್ಪನಾದರೂ ನಿಮಗೆ ಪ್ರಜ್ಞೆ ಬೇಡವಾ? ನೀವು ಯಾವ ಸಂದೇಶವನ್ನು ಯುವ ಜನತೆ ಕಳಿಸ್ತಾ ಇದ್ದೀರಾ? ಅವರ ಇತಿಹಾಸ ಏನು ಅನ್ನೋದು ಬೇಡವಾ? ಹಾಂ, ಅರೆ ಯಾರೇ ತಪ್ಪು ಮಾಡಿದ್ರೆ ಅವರಿಗೆ ಶಿಕ್ಷೆ ಕೊಡಿ, ಅದಕ್ಕೆ ತಾನೇ ಕಾನೂನು ಇರೋದು. ಅದ್ರ ಮೇಲೆ ಒತ್ತಡವನ್ನು ತನ್ನಿ. ಅದನ್ನು ಬಿಟ್ಟುಬಿಟ್ಟು ಪಾಪ ಮಾಡ್ದಂಥವ್ನು ಯಾರೋ ಒಬ್ಬವನು ಅಂತ ಹೇಳ್ಬಿಟ್ಟು ಇವ್ರನ್ನ ಹೋಗಿ ನೀವು ಸ್ವಾಗತ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಯಾವ ಸಂದೇಶವನ್ನು ಈ ಜಿಲ್ಲೆಯ ಜನರಿಗೆ ಅಥವಾ ಈ ರಾಜ್ಯದ ಜನರಿಗೆ ಕೊಡ್ತೀರಾ? ನೀವೊಬ್ಬರು ಶಾಸಕರಾಗಿ ಈ ರೀತಿ ಮಾಡೋದು ಸಹಜ, ಒಬ್ಬರು ಮಾಜಿ ಸಂಸದನಾಗಿ ಇದನ್ನೆಲ್ಲ ಮಾಡೋದು ಸಹಜನ? ಯಾರಿಗೆ ನೀವು ಮಾಡ್ತಾ ಇದ್ದೀರಾ? ಕಾನೂನು ಬಾಹಿರವಾಗಿ ಮಾಡಿದ್ದಾರೆ ಅಂಥೇಳಿ ಒಬ್ಬ ರೌಡಿ ಶೀಟರ್ ಆದಂಥವನನ್ನು ಇವತ್ತು ಈ ರೀತಿ ಮಾಡ್ತಾ ಇದ್ದೀರಾ ಅಂತೇಳಿ ನೀವು ಯಾರು ಪ್ರಚೋದನೆಯನ್ನು ಮಾಡ್ತಾ ಇದ್ದೀರಾ? ಇದ್ರ ಬಗ್ಗೆ ಎಲ್ಲ ನಾವು ಒಂದು ಸ್ವಲ್ಪ ಆಲೋಚನೆಯನ್ನು ಮಾಡಬೇಕಾಗಿದೆ. ಇದೆಲ್ಲ ಹೇಳ್ಬೇಕಾದ್ರೆ ನಮಗೆ ಅನಿಸುತ್ತೆ, ಏನಪ್ಪ ಈ ರಾಜಕಾರಣ ಯಾವ ಸ್ಥಿತಿಗೆ ಹೋಗ್ತಾ ಇದೆ, ನಮ್ಮ ನಾಯಕರುಗಳು ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನೋದನ್ನೆಲ್ಲ ನಮಗೆ ಗೊತ್ತಾಗಿದೆ. ಹಾಗಾಗಿ ಈ ವಿಷಯಗಳನ್ನು ಹಾಗೆ ಅದೇ ರೀತಿ ನಾನು ಇವತ್ತು ಮತ್ತು ನಿನ್ನೆ ನಮ್ಮ ಅತಿವೃಷ್ಟಿಯಿಂದ ಮಳೆ ಬಂದಿರೋ ಜಾಗಗಳಿಗೆ ನಾನು ಹೋಗಿದ್ದೆ. ಉಡುಪಿಯಲ್ಲಿ ನಿನ್ನೆ ಸಂಪೂರ್ಣವನ್ನು ಮಾಡಿದ್ದೆ. ಇವತ್ತು ಬೆಳಗ್ಗೆಯಿಂದ ಹಲವಾರು ಸ್ಥಳಗಳಿಗೆ ನಾವು ಹೋಗಿ ಬಂದ್ವಿ. ಜಿಲ್ಲಾಧಿಕಾರಿಗಳನ್ನು ಅದರಲ್ಲಿ ಭಾಳ ಬೇಜಾರಾಯಿತು ಅಂತ ಹೇಳಿದ್ರೆ, ಇವತ್ತು ಕೆತ್ತಿಕಲ್ ನೋಡಬೇಕಾದ್ರೆ ಅದು ನಿಜವಾಗಿಯೂ ಸ್ವಯಂಕೃತ ಅಪರಾಧ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅದಕ್ಕೆ ನಾನು ಡಿ ಸಿ ಅವ್ರ ಹತ್ರ ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ, ಸರ್ ಯಾರೇ ಆಗಿರಲಿ, ಯಾವ ಅಧಿಕಾರಿ ಆಗಿರಲಿ, ಏನೇ ಆಗಿರಲಿ, ಇದ್ರ ಬಗ್ಗೆ ತಾವು ಒಂದು ಕಾನೂನು ಕ್ರಮವಾಗಿ ಇದನ್ನು ಒಂದು ತನಿಖೆಯನ್ನು ಮಾಡಬೇಕು. ಇದ್ರ ಬಗ್ಗೆ ಮಾಡಿ, ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಮಣ್ಣು ಬೀಳುತ್ತೆ, ಮನೆಗಳು ಬೀಳುತ್ತೆ ಅಂತ ಹೇಳಿದ್ರೆ ಮಣ್ಣು ಸಾಗಿಸ್ಲಿಕ್ಕೆ ಬಿಟ್ಟಿದ್ದಾರಂತೆ ಅಲ್ಲಿ ಜನ ಹೇಳೋ ಪ್ರಕಾರ. ಅಲ್ಲಿ ಮತ್ತೊಂದು ವೆಟ್ವೆಲ್ ಕಟ್ಟಿದ್ದಾರೆ. ಆ ವೆಟ್ವೆಲ್ ಯಾವಾಗ ಬೇಕಾದರೂ ಬೀಳೋ ಸ್ಥಿತಿಲಿದೆ. ಮುಂಚೆ ಹೈ ಟೆನ್ಷನ್ ವೈರ್ ಇದೆ. ಇದೆಲ್ಲ ಕಳೆದ ಸಲ ಪತ್ರಿಕೆಗಳಲ್ಲಿ ಬಂದಿತ್ತು. ನಾನು ಅದನ್ನು ಝೀರೋ ಅವರಲ್ಲಿ ತೊಗೊಂಡಾಗ ಅವತ್ತು ನಮಗೆ ತಗೊಳ್ಳಿಕ್ಕೆ ಆಗಲಿಲ್ಲ. ಯಾಕೆಂದರೆ ಇದನ್ನು ತಗೊಳ್ಬೇಕು ಅಂತೇಳಿ ಎರಡು ಸಲ ನಾನು ತಗೊಂಡಿದ್ದೆ, ಆಗಿರಲಿಲ್ಲ. ಅದಕ್ಕೆ ಪತ್ರವನ್ನು ಸಹ ಬರೆದಿದ್ದೆ ನಾನು. ಇವತ್ತು ನೋಡಬೇಕಾದ್ರೆ ನನಗೆ ಅನ್ನಿಸ್ತು ಇದು ಸ್ವಯಂಕೃತ ಅಪರಾಧ. ಇದು ಯಾರೇ ಆಗಿರಲಿ, ಅಧಿಕಾರಿ ಆಗಿರಲಿ. ನಾವು ಇವತ್ತು ಮೈನ್ಸ್ ಅಧಿಕಾರಿಗೂ ಸಹ ನಾನು ಮಾತಾಡಿ ಅಂತ ಹೇಳಿದೆ, ನೋಡಪ್ಪ ನೀನು ಜೀವಮಾನದಲ್ಲಿ ಏನು ಮತ್ತೆ ತಗೊಂಡು ಹೋಗೋದಿಲ್ಲ, ಅಟ್ಲೀಸ್ಟ್ ಮುಂದಿನ ಜನಾಂಗಕ್ಕೆ ನಾವು ಏನಾದರೂ ಮಾಡಬೇಕು ಅನ್ನೋದಿದ್ದರೆ ಸ್ವಲ್ಪ ಇದ್ರ ಬಗ್ಗೆ ಯೋಚನೆ ಮಾಡಿಯಪ್ಪ, ನೀವು ಮಣ್ಣು ಕಲ್ಲು ತೊಗೊಂಡೋಗ್ಲಿಕ್ಕೆ ಅಂತ ಹೇಳಿದ್ದೀನಿ. ಆಮೇಲೆ ಸ್ಪಷ್ಟವಾಗಿ ಅವರಿಗೆ ಅಧಿಕಾರಿಗೆ ಹೇಳಿದ್ದೀನಿ, ನೋಡಿ ಇನ್ಮೇಲೆ ಇಂಥದಕ್ಕೆಲ್ಲ ನಾನು ಅಷ್ಟು ಸುಲಭದಲ್ಲಿ ನಿಮ್ಮನ್ನು ಬಿಡೋದಿಲ್ಲ ಎಂಬ ಮಾತನ್ನು ಸಹ ಕೊಟ್ಟಿದ್ದೀನಿ. ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿ ನಾನು ಹೇಳಿದ್ದೀನಿ, ಸರ್ ಇದ್ರ ಬಗ್ಗೆ ಎನ್ ಐ ಇವ್ರ ಬಗ್ಗೆನೂ ನಮ್ಮ ನ್ಯಾಷನಲ್ ಹೈವೇ ಜೊತೆನೂ ಮಾತಾಡಿ. ಅದೇ ರೀತಿ ನಾನು ಸಂಸತ್ ಸದಸ್ಯರಿಗೆ ನಾನು ಫೋನ್ ಮಾಡಿದ್ದೆ, ಫೋನಲ್ಲಿ ಸಿಗಲಿಲ್ಲ ಅವರು. ನಂತರ ಈಗ ಫೋನ್ ಬಂದು ಮಾತಾಡಲಿಕ್ಕಾಗಲಿಲ್ಲ. ಅವ್ರ ಹತ್ರ ನಾನು ಮನವಿ ಮಾಡ್ಕೊಳ್ತಾ ಇರೋದು, ಯಾಕೆಂತೇಳಿದ್ರೆ ಅಲ್ಲಿ ಸುಮಾರು ಒಂದು ಹದಿನೈದು ಇಪ್ಪತ್ತೈದು ಮನೆಗಳಿದೆ. ಆ ಮನೆಗಳಿಗೆ ಯಾವ ರೀತಿ ನೀವು ಪ್ರೊಟೆಕ್ಷನ್ ಕೊಡ್ತೀರಾ ನೀವುಗಳು, ಅಥವಾ ಈ ರೋಡಿನ ಈ ರೀತಿ ಮಾಡಲಿಕ್ಕೆ ಯಾಕೆ ಬಿಟ್ಟಿದ್ದೀರಾ, ಹೈ ಟೆನ್ಷನ್ ಏನು ಮಾಡ್ತಾಯಿದ್ದೀರಾ ಅಂತ ಅವ್ರಿಗೆ ಹೇಳಿದ್ದೀನಿ. ಮತ್ತು ಜಿಲ್ಲಾಧಿಕಾರಿಗೆ ಸಹ ಹೇಳಿದ್ದೀನಿ. ಮತ್ತು ನಾನು ಜಿಲ್ಲಾ ಮಂತ್ರಿ ಅವರಿಗೆ ಕಳೆದ ನೆಕ್ಸ್ಟ್ ಅವ್ರು ಬರಬೇಕಾದ್ರೆ ಈ ಇವ್ರ ಬಗ್ಗೆ ಎನ್ ಎಚ್ ಅವ್ರ ಜೊತೆಗೆ ಸೇರಿ ಒಂದು ಸಭೆಯನ್ನು ಕರಿಬೇಕು ಅಂತೇಳಿ ಸಹ ನಾನು ಒಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ನಾನು ಇದೆಲ್ಲ ಇಷ್ಟೆಲ್ಲ ಬೆಳವಣಿಗೆಗಳು. ಆಮೇಲೆ ಆ ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಬೇಕಾದ್ರೆ ಅವ್ರು ಹೇಳ್ತಾಯಿದ್ರು, ಈಗ ಯಾವುದೇ ರೀತಿಯ ಪ್ರಕೃತಿ ವಿಕೋಪ ಆಗಿರುವಂಥದ್ದಕ್ಕೆ ಸ್ಪಂದನೆ ಮಾಡಲಿಕ್ಕೆ ನಮ್ಮ ಹತ್ರ ಬೇಕಾದಷ್ಟು ಹಣ, ತುರ್ತು ಹಣ ನಮ್ಮ ಹತ್ರ ಇದೆ ಸರ್. ಮತ್ತು ಅಂದಾಜು ಪಟ್ಟಿನ ನಾವು ತಯಾರಿಸಿ ನಾನು ಸರ್ಕಾರಕ್ಕೆ ಕಳಿಸ್ಕೊಡ್ತೀನಿ ಎಷ್ಟು ಹಾನಿಯಾಗಿದೆ ಅಂಥೇಳಿ. ಅವ್ರಿಗೆ ಹೇಳಿ, ಸರ್ ನಿಮ್ಮದು ಎಷ್ಟೇ ಹಾನಿಯಾಗಿದ್ದರೂ ಅಂಥ ಪತ್ರವನ್ನು ನೀವು ನನಗೂ ಸಹ ಕೊಡಿ, ನಾನು ಸಹ ಅದನ್ನು ಸಂಬಂಧಪಟ್ಟ ಮಂತ್ರಿಗಳ ಹತ್ರ ಮತ್ತು ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ತೀನಿ ಅನ್ನೋ ಮಾತನ್ನು ಸಹ ಕೊಟ್ಟಿದ್ದೀನಿ. ಈಗ ನಾನು ಅವ್ರಿಗೆ ಸಿಗ್ತೀನಿ ಬರ್ ಸಿಗ್ತೀನಿ ಅಂತ ಹೇಳಿದ್ದಾರೆ. ಅವ್ರ ಹತ್ರ ಹೋಗಿ ಆ ಪಟ್ಟಿನ ತಗೊಂಡು ಸಂಬಂಧಪಟ್ಟ ಮಂತ್ರಿಗಳಿಗೆ ಸಹ ನಾನು ಭೇಟಿ ಮಾಡಿ ಹೇಳೋಣ ಅಂತ ಇದ್ದೀನಿ ಸರ್. ಇಷ್ಟನ್ನೆಲ್ಲ ತಮ್ಮಲ್ಲಿ ಹಂಚ್ಕೊಳ್ಬೇಕು ಅಂಥೇಳಿ ಈ ಒಂದು ಪತ್ರಿಕಾಗೋಷ್ಟಿನ ಕರೆದಿದ್ದೆ. ತಾವು ಯಾವುದಾದ್ರೂ ಪ್ರಶ್ನೆಗಳಿದ್ದರೆ ಕೇಳ್ಬೋದು.
ಈಗ ಮಳೆಹಾನಿ ಕಾರಣ ವಿಪಕ್ಷ ನಾಯಕರು.
ಬೇಕಾದರೆ ಭಾಳ ಒಂದು ಸ್ಪಷ್ಟವಾದ ಡಿ ಸಾರಿ ಡಿ ಸಿ ಮತ್ತು ಸಿ ಒ ಹತ್ರ ಮಾತಾಡಬೇಕು. ಆನಂದ್ ಅವ್ರ ಹತ್ರ ಮುಖ್ಯ ಅಧಿಕಾರಿ ಮಾತಾಡ್ತಾ ಇದ್ದಿದ್ರು. ಪ್ರಪ್ರಥಮ ಬಾರಿಗೆ ಅವರು ಪ್ರಕೃತಿ ಪಂಚಾಯಿತಿ ಮಟ್ಟದಲ್ಲಿ ವಿಪತ್ತು ನಿರ್ವಹಣಾ ಸಮಿತಿ ಅಂತ ಒಂದು ಮಾಡಿದಾರಂತೆ.
ಟಾಸ್ಕ್ ಫೋರ್ಸ್ ಅಂತ ಮಾಡ್ತಾಯಿದ್ರು, ಬಟ್ ಅದಕ್ಕೆ ಯಾವುದೇ ರೀತಿಯ ಹಣ ಕೊಡ್ತಿರ್ಲಿಲ್ಲ ಅಂತೆ. ಈ ಸಲ ವಿಪತ್ತು ನಿರ್ವಹಣಾ ಸಮಿತಿ ಮಾಡಿ ಇದರಲ್ಲಿ ಸುಮಾರು ಎಪ್ಪತ್ತೈದು ಗ್ರಾಮ ಪಂಚಾಯಿತಿಗಳನ್ನು ಅವರು ಗುರುತಿಸಿದಾರಂತೆ. ಅಂಥೇಳಿದ್ರೆ ವಿಪತ್ತು ಏನೇನಾಗುತ್ತೆ ಅಂಥೇಳಿ ಅಂತಹ ಜಾಗಕ್ಕೆ ಅವರು ಆ ಪಂಚಾಯಿತಿಯವರೇ ತಗೊಳ್ಳುವಂಥ ಸುಮಾರು ಇಪ್ಪತ್ತೈದು ಸಾವಿರ ರೂಪಾಯಿ ಇಮ್ಮಿಡಿಯೇಟಾಗಿ ಅವ್ರಿಗೆ ಕೊಡಲಿಕ್ಕೋಸ್ಕರ ಹಣವನ್ನು ಅವ್ರು ಕೊಟ್ಟಿದ್ದಾರೆ. ಮುಂಚೆ ಏನಾಗ್ತಾಯಿತ್ತು, ಟಾಸ್ಕ್ ಫೋರ್ಸ್ ಹೆಸರಿಗೆ ಇತ್ತೇ ಹೊರತು ಗ್ರಾಮ ಪಂಚಾಯಿತಿಗಳಲ್ಲಿ ಈ ಹಣವನ್ನು ಬಿಡುಗಡೆ ಮಾಡಲಿಕ್ಕೆ ಅವ್ರಿಗೆ ಆಗ್ತಿರಲಿಲ್ಲ. ಈಗ ಸುಮಾರು ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ತನಕ ಆ ಗ್ರಾಮ ಪಂಚಾಯಿತಿಯವರೇ ಮಾಡ್ಬೋದು. ಇನ್ನು ಉಳಿದ ಟೋಟಲ್ ನಮ್ಮಲ್ಲಿ ಇನ್ನೂರ ಇಪ್ಪತ್ತ ಮೂರು ಗ್ರಾಮ ಪಂಚಾಯಿತಿಗಳಿದೆ. ಅದರಲ್ಲಿ ಸುಮಾರು ಉಳಿದ ನೂರ ನಲವತ್ತೈದು ಗ್ರಾಮ ಪಂಚಾಯಿತಿಗಳಿಗೆ ಹದಿನೈದು ಸಾವಿರ ರೂಪಾಯಿಯಷ್ಟು ಹಣವನ್ನು ಆ ಪಂಚಾಯಿತಿಯವರೇ ಖರ್ಚು ಮಾಡಲಿಕ್ಕೆ ಅವರಿಗೆ ಒಂದು ಪವರ್ ಕೊಟ್ಟಿದ್ದಾರಂತೆ. ಇದು ಬಹುಶಃ ನಮ್ಮ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಈ ರೀತಿಯ ಒಂದು ನಮ್ಮ ಅಧಿಕಾರಿಗಳು ತಂದಿದ್ದಾರೆ. ಹಾಗಾಗಿ ನಾನು ನಮ್ಮ ಸಿ ಒ ಅಂತ ಆನಂದ್ ಅವರನ್ನು ಮತ್ತು ನಮ್ಮ ಜಿಲ್ಲಾಧಿಕಾರಿಗಳನ್ನು ನಾನು ಅನುಬ ಅಭಿನಂದಿಸುತ್ತೇನೆ. ಯಾಕೆಂತೇಳಿ ಒಬ್ಬರು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳಬೇಕಾದ್ರೆ ಅವರಿಗೆ ಅಭಿನಂದನೆ ನಾವು ಕೊಡಲೇಬೇಕು. ಇದರ ಬಹುಶಃ ಯಾರು ಇಲ್ದಿದ್ರೆ ಏನಾಗ್ತಾಯಿತ್ತು ಅಂತ ಹೇಳಿದ್ರೆ, ಒಂದು ಮಣ್ಣು ಬಿದ್ದರೂ ಮಣ್ಣು ತೆಗಿಲಿಕ್ಕೆ ಯಾರು ದುಡ್ಡು ಕೊಡೋದು ಅಂತ ಬರ್ತಾಯಿತ್ತು. ಹೀಗಾಗಿ ಈಗ ಆ ಗ್ರಾಮ ಪಂಚಾಯಿತಿಯವರೇ ಅದನ್ನು ಮಾಡ್ಬೋದು. ಅಷ್ಟು ಹಣ ಅವರಿಗೆ ಖರ್ಚು ಮಾಡುವಂಥ ಸಂಪೂರ್ಣವಾದಂಥ ಇದನ್ನು ಅವರು ಕೊ ಅಧಿಕಾರವನ್ನು ಕೊಟ್ಟಿದ್ದಾರೆ. ಅದಲ್ಲದೆ ಏನೇನು ಡಿ ಸಿಯಿಂದ ನಮ್ಮ ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫಿಂದ ಹಣವನ್ನು ಬರ್ತದೆ, ಅದರಿಂದನೂ ಅವರು ಕೊಡುವಂಥದ್ದನ್ನು ಅವರು ಮಾಡಿದ್ದಾರೆ ಅಂತ ಅಂತ ಹೇಳಿದ್ರೆ ಆ ಆ ಆ ಮಟ್ಟದಲ್ಲಿ ಆ ಕೆಲಸವನ್ನು ಅವರು ತಗೊಳ್ಬೋದು ಅಂಥೇಳಿ. ಈಗ ತಮಗೆಲ್ಲ ಗೊತ್ತಿದ್ದಾಗೆ ಜೀವಹಾನಿಗೆ ಅದೆಲ್ಲ ಎಷ್ಟೆಷ್ಟು ದುಡ್ಡು ಕೊಡ್ತಾರೆ ಅಂತ ಗೊತ್ತಿದೆ. ಇದನ್ನು ಅವರು ಪ್ರಪ್ರಥಮ ಬಾರಿಗೆ ಇದನ್ನು ಅವರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದನ್ನು ಅಳವಡಿಸಿದ್ರು. ಏಕೆಂತೇಳಿದ್ರೆ ನಿನ್ನೆ ಇದೇ ಪ್ರಾಬ್ಲಮ್ ಆಗಿದೆ ನಮ್ಮ ಉಡುಪಿಯಲ್ಲಿ. ಅಲ್ಲಿ ರಸ್ತೆಗೆ ಮಣ್ಣು ಬಿದ್ದಿದೆ. ನಾನು ಅಲ್ಲಿ ಜನರು ಕೇಳ್ತಾ ಇದ್ದಾರೆ, ನಾವು ಅವ್ರಿಗೆ ಕೇಳಬೇಕಾದ್ರೆ ಸರ್ ನಮ್ಮ ಹತ್ರ ಹಣ ಇಲ್ಲ, ತೆಗಿಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಾಯಿದ್ರು. ಸೊ ಇದನ್ನು ನಾನು ಅಡಾಪ್ಟ್ ಮಾಡಿ ಅಂಥೇಳಿ ನಾನು ಉಡುಪಿಯ ಸಿ ಒ ಸರ್ ಅದು ಒಂದು ಅಡ್ವೈಸ್ ಮಾಡಿದ್ದೀನಿ. So very good initiate taken by ಅವರು C O and D C sir.
Sir, ಈಗ ಭೂಕುಸಿತಗಳಿಗೆ ಸಂಬಂಧಿಸಿ ಈ ಮಾಧವ ಗಾಡ್ಗೀಳ್ ಅವರ ವರದಿಯನ್ನು ಮತ್ತೆ ಜಾರಿಗೆ ತರಬೇಕು ಅಂತೇಳಿ ಒಂದು ಕೂಗು ಕೇಳಿ ಬರ್ತಾ ಇದೆ. ಇದರ ಬಗ್ಗೆ ನೀವೇನಾದ್ರೂ ವಿಧಾನ ಇದರಲ್ಲಿ ಸದನದಲ್ಲಿ ಏನಾದ್ರೂ ಪ್ರಸ್ತಾಪ ಮಾಡ್ತೀರಾ?
ನಾನು ಹಂಡ್ರೆಡ್ ಪರ್ಸೆಂಟ್ ಅಮ್ಮ, ಅದ್ರ ಬಗ್ಗೆ ನನಗೆ ಅಷ್ಟು ನಾಲೆಜ್ ಇಲ್ಲ. ಬಟ್ ನಾನು ತಗೊಂಡು ಅಂಥದ್ದು ಏನಾದರೂ ಇತ್ತು, ಯಾಕೆಂತೇಳಿದ್ರೆ ಒಂದು ವೇಳೆ ನಾವು ಇದನ್ನೆಲ್ಲ ನಾವು ತಡೆಗಟ್ಟದೇ ಇದ್ದರೆ what will give to the next generation?
ಅಲ್ಲ ಸರ್, ಅದಕ್ಕೆ ಪೂರಕವಾಗಿ ಮಾಧವ ಗಾಡ್ಗಿಲ್ ವರದಿ ಅನುಷ್ಠಾನ ಮಾಡೋದಾದ್ರೆ ಎತ್ತಿನಹೊಳೆ ಪ್ರಾಜೆಕ್ಟ್ ನಿಲ್ಲಿಸಬೇಕಾಗ್ತದೆ.
ಅಲ್ಲ, ಅದು ಗೊತ್ತಿಲ್ಲ. ಬಟ್ ನಾನು ಹೇಳ್ತಾ ಇರೋದು we want ಈಗ ಏನಾಗುತ್ತೆ ಗೊತ್ತಾ ಸರ್, ನಿಲ್ಲಿಸಲೇಬೇಕಂದ್ರೆ ಕೆಲವೆಲ್ಲ ಆಗೋದು ಯಾವುದು ನಮಗೆ ಇಂಪಾರ್ಟೆಂಟ್ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಸರ್. ಈಗ ನೀರು ಬೇಕೇ ಬೇಕು, ನೀರು ಕುಡಿದೇ ಇರ್ಲಿಕ್ಕಾಗುತ್ತಾ?
ಅಲ್ಲ, ಈಗ ಸಮಸ್ಯೆ ಇರೋದು ಅದೇ, ನೀರು ಬೇಕೇ ಬೇಕು, ರಸ್ತೆ ಬೇಕೇ ಬೇಕು.
ಅಲ್ಲ, ಅಲ್ಲಿ ರಸ್ತೆ ಅಂತ ಹೇಳಿದ್ರೆ ಅದನ್ನು ಮಾಡ್ಬೋದು ಸರ್. ಈಗ ಈಗ ಫಾರ್ ಎಕ್ಸಾಂಪಲ್ ನಾನು ಇಲ್ಲಿ ಕೆತ್ತಿಕಲ್ ನೋಡ್ತಾ ಇದ್ದೆ, ರಸ್ತೆ ಬೇಕಿತ್ತು, ಬಟ್ ಯಾವ ರೀತಿ ಮಾಡ್ಬೋದಿತ್ತಲ್ಲ ಸರ್, ಅದನ್ನ ಅವಾಯ್ಡ್ ಮಾಡ್ಬೋದಿತ್ತು.
ಅಲ್ಲ, ವಯನಾಡು ಘಟನೆ ಅದನ್ನೇ, ವಯನಾಡು ಘಟನೆ ಇದೇ ರೀತಿ ಆದದ್ದು. ನಾಳೆ ಪಶ್ಚಿಮ ಘಟ್ಟ ಆಗುದು ಇಷ್ಟೇ, ಇಲ್ಲೂ ಆಗುದು ಅಷ್ಟೇ.
ಘಟ್ಟದಲ್ಲೂ ತುಂಬಾ ಹಾನಿ ಆಗ್ತಾ ಇದೆ. ಇನ್ನು ಇಲ್ಲಿ ಸುರಂಗ ಮಾರ್ಗ ಮಾಡಿದ್ರೆ ಅಥವಾ ಇನ್ನೂ ಇನ್ನಷ್ಟು ಪ್ರಾಜೆಕ್ಟ್ಗಳು ಬಂದ್ರೆ ಮತ್ತಷ್ಟು ಹಾನಿ ಆಗ್ತದೆ.
ಅಲ್ಲ, ಈಗ ಇದ್ರ ಬಗ್ಗೆ ಈಗ ಒಂದು ನಮಗೆ ಎಕ್ಸಾಂಪಲ್ ಆಗ್ತಾ ಇದೆ, ನಮ್ಮ ಕಣ್ಣಾರೆ ನೋಡ್ತಾ ಇದ್ದೀವಲ್ಲ, ಇದನ್ನು ಕಣ್ಣಾರೆ ನೋಡಿದಾಗ ಜನರ ಜೊತೆ ನಾವುಗಳು ಸ್ಪಂದನೆ ಮಾಡಲೇಬೇಕಾಗುತ್ತಲ್ಲ ಜನರ ಫೀಲಿಂಗ್ಸ್ಗಳಿಗೆ.
ಗಾಡ್ಗಿಲ್ ರಿಪೋರ್ಟ್ ಕೊಟ್ಟಾಗ ಬಿಜೆಪಿಯವರು ಮತ್ತೆ ಕಾಂಗ್ರೆಸ್ಸಿಗರು ಎಲ್ಲರೂ ಸೇರಿ ವಿರೋಧ ಮಾಡಿದರು.
ಸರ್,
ಗಾಡ್ಗಿಲ್ ರಿಪೋರ್ಟ್ ಕೊಟ್ಟಾಗ ಅದನ್ನು ನಿರಾಕರಣೆ ಮಾಡಿ ಆಮೇಲೆ ಕಸ್ತೂರಿ ರಂಗನ್ ರಿಪೋರ್ಟ್ ಅಂತ ತಂದದ್ದು.
ಕಸ್ತೂರಿ ರಂಗನ್ ಅದಕ್ಕೂ ಅದನ್ನು ಜಾರಿ
ಅದಕ್ಕೂ
ಅದನ್ನು
ಮಾಡಲಿಕ್ಕೆ ಬಿಡಿ.
ಅದನ್ನು ಜಾರಿ ಮಾಡಲಿಕ್ಕೆ ಬಿಡಲಿಲ್ಲ.
ಅದೇನಾಗುತ್ತೆ ಅಂದರೆ, ಮಳೆಗಾಲದಲ್ಲಿ ಗುಡ್ಡ ಕುಸಿತ ಆದಾಗ ಮಾತ್ರ ಈ ಬಗ್ಗೆ, ಮತ್ತೆ ಆನಂತರ
ಎಲ್ಲ ಸೀರಿಯಸ್ನೆಸ್ ಇರುತ್ತೆ, ಆಮೇಲೆ ಮರ್ತೋಗುತ್ತೆ.
ಆಮೇಲೆ ಮರ್ತೋಗಿದೆ.
ಡೆವಲಪ್ಮೆಂಟ್ ಇದ್ದೇ ಸೀರಿಯಸ್.
ಈ ಭಾಗದಲ್ಲಿ ಈಗ ಲಾಸ್ಟ್ ನಾಲ್ಕು ವರ್ಷ ಹಿಂದೆ ಕೊಡಗು, ಬೆಳ್ತಂಗಡಿ ಎಲ್ಲ ಕಡೆ ಕುಸಿತ ಆಗಿತ್ತಲ್ಲ, ಯಾವ ರೀತಿ ಕೆಲಸ ಮಾಡಿದರೆ ಏನು ಅವರಿಗೆ ಯಾಕೆ ಆಯ್ತು ಅನ್ನೋದನ್ನು ಏನಾದರೂ ಅಧ್ಯಯನ ಮಾಡಿದ್ರ?
ಅಲ್ಲ, ಅದೇ ನನಗೆ ಹೇಳ್ತಾ ಇರೋದು. ಈಗ ಕೆತ್ತಿ ಅಲ್ಲಿಗೂ ಬೇಡ, ಕೆತ್ತಿಕಲ್ಲದು ನೋಡಿದಾಗ ಇವತ್ತು ನನಗೆ ಅನ್ನಿಸ್ತಾ ಇತ್ತು, ಯಾವ ರೀತಿ ಪರ್ಮಿಷನ್ ಕೊಟ್ಟಿದ್ದಾರಪ್ಪ, ಯಾವ ರೀತಿ ಮಾಡಿದ್ದಾರೆ ಅಂತ ನಮಗೆ ಅನಿಸುತ್ತೆ. ಬಾಕಿಯವ್ರಿಗೇನು ಅಲ್ಲಿಗೆ ಹೋಗಿ ರಿಪೋರ್ಟ್ ತರಬೇಕಾಗಿಲ್ಲ, ಖಾಲಿ ಕೆತ್ತಿಕಲ್ಲಲ್ಲಿ ನಿಂತ್ಕೊಂಡು ನೋಡಿದ್ರೆ ಸಾಕು.
ಕೆತ್ತಿಕಲ್ಲು ಕೆತ್ತಿಕಲ್ ಬಗ್ಗೆ ಕೂಡ ಹೇಳುವುದಾದ್ರೆ ಅಲ್ಲಿ ಒಂದು ಸೇತುವೆ ಇದೆ ಆಲ್ರೆಡಿ, ಎರಡು ವರ್ಷ ಹಿಂದೆ ಆಗಿರುವಂಥದ್ದು ನೀವು ನೋಡಿರ್ಬೋದು.
ಹಿಂದೆನೂ
ಈಗ ಹೊಸದಾಗಿ ಅದರ ಪಕ್ಕದಲ್ಲಿ ನೂರು ಮೀಟರ್ ಪಕ್ಕದಲ್ಲಿ ಇನ್ನೊಂದು ಸೇತುವೆ ಮಾಡುವ ಅಗತ್ಯ ಇತ್ತಾ?
ಇನ್ನೊಂದು ಸೇತುವೆ ಮಾಡ್ತಾರೆ,
ಅದು ಯಾಕೆ ಈಗ ಹೊಸ ರಸ್ತೆಗೆ ಅಷ್ಟು ಅರ್ಜೆಂಟ್ ಅಲ್ಲಿ ಅಲ್ಲಿ ಹೊಸ ಸೇತುವೆ ಮಾಡ್ತಾ ಇದ್ದಾರೆ? ಮತ್ತೆ ಆ ಸೇತುವೆಗಾಗಿ ಈಗ ಈ ಗುಡ್ಡವನ್ನು, ಕೆತ್ತಿಕಲ್ ಗುಡ್ಡದ ಮಣ್ಣನ್ನು ತೆಗೆದು ಹಾಕಿದ್ದಾರೆ.
ಅಲ್ಲಿಗೆ ಹಾಕಿದ್ದಾರೆ.
ಯಾ ಕಾಂಗ್ರೆಸ್ನವರ ಅಥವಾ ಬಿಜೆಪಿ ಅವರು ಮಾಡಿದ್ರೆ ಬಿಜೆಪಿ ಕಾಂಗ್ರೆಸ್ನವರು ಆಕ್ಷೇಪ ಮಾಡಿದ್ರ?
ಕೆತ್ತಿಕಲ್ಲಲ್ಲಿ ಈ ಹಿಂದೆನೂ ಕೂಡ
ಸ್ಥಳೀಯ ನಾಯಕರು ನೋಡಿಲ್ವಾ? ಯಾಕೆ ಮಾಡಿಲ್ಲ? ಅಷ್ಟು ತೆಗೆಯುವಾಗ ಈಗ ಬೇಸಿಗೆಯಲ್ಲಿ ಪೂರ್ತಿ ಮಣ್ಣನ್ನು ತೆಗೆದು ಹಾಕಿದ್ರು.
ಅದು ಅನ್ನಿಸ್
ಈಗ ಕುಸಿಯುತ್ತೆ ಕುಸಿಯುತ್ತೆ ಅಂತ ಹೇಳುವಾಗ ಯಾಕೆ ಮತ್ತೆ
ಅಲ್ಲಿ ನಾನು ಹೇಳ್ತಾ ಇರೋದು ಸರ್, ಈಗ ಕಾಂಗ್ರೆಸ್ ಬಿ ಜೆ ಪಿ ಅನ್ನೋದಕ್ಕಿಂತಲೂ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇರ್ತಾಯಿದ್ರು
ಅಧಿಕಾರಿಗಳು ಹೇಗೂ ಇರ್ತಾರೆ,
ಅಲ್ಲ. ಅಧಿಕಾರಿಗಳು ಇದನ್ನು
ಕೆತ್ತಿಕಲ್
ಜನಪ್ರತಿನಿಧಿಗಳಾದವರು.
ಅಬ್ಜೆಕ್ಟ್ ಮಾಡ್ತಾ ಇಲ್ಲ.
ಕುಸಿತ ಸರಿ, ಕೆತ್ತಿಲ
ಆಡಳಿತ ಪಕ್ಷ ಹೇಳಿದ್ ಕೇಳಲೇಬೇಕು.
ಅಲ್ಲ, ಆಡಳಿತ ಪಕ್ಷ ಏನೇ ಇರಲಿ, ಆದರೆ ಕಾನೂನು ಬಿಟ್ಟು
ಕೆತ್ತಿಕಲ್ ಕುಸಿತ ಹೊಸತಲ್ಲ,
ಹೌದು ಸರ್, ಕೆತ್ತಿಕಲ್ ಇದು ಕುಸಿತ ಆಗಿರುವುದು ಹಿಂದೆನೂ ಆಗಿದೆ.
ಮಾಡಲಿಕ್ಕಾಗುತ್ತಾ?
ಆದ್ರೂ ಅದನ್ನು ಅದರ ಬಗ್ಗೆ ಅಧ್ಯಯನ ಆಗದೆ ಮತ್ತೆ ಅಷ್ಟು ಈಗ ವಿಕಾರವಾಗಿ ಮಾಡಿದಾರೆ ಅಂತ ಹೇಳುವಾಗ.
ಹೊಸತಲ್ಲ ಅದು, ಅದ್ರ ಬಗ್ಗೆ ಅಧ್ಯಯನ ಆಗಿಲ್ಲ.
ಅಲ್ಲ, ಅದೇ ನಾನು ಹೇಳಿದೆ, ಅದು ನೋಡಿ ನನಗೆ ಅನ್ನಿಸ್ತಾ ಇತ್ತು, ನಾನು ಬೆಳಗ್ಗೆ ನೋಡಿದಾಗ ಈ ರೀತಿಯೇ ಮಾಡಲಿಕ್ಕೆ ಆಗುತ್ತಾ ಅಂತ ಹೇಳ್ಬಿಟ್ಟು.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
Navratan Electrical and Plumbing wholesale dealers in electricals, plumbing, hardware, home appliances, sanitary, L E D lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact eight one zero five nine seven three nine five one, nine four eight one six four four nine five one, nine six six three eight one four four five one, zero eight two five one two double zero double five one.